ಕಾರವಾರದ ಪೊಲೀಸ್ ಹೆಡ್ಕ್ವಾರ್ಟರ್ ಶಾಲೆಯಲ್ಲಿ ಕಲಿಯುತ್ತಿರುವ ತೀರಾ ಬಡ ವಿದ್ಯಾರ್ಥಿಗಳ ಹದಿನೇಳು ಕುಟುಂಬಗಳಿಗೆ ಹ್ಯೂಮನ್ ರೈಟ್ಸ್ ಎಜುಕೇಷನ್ ಅಸೋಸಿಯೇಷನ್ ವತಿಯಿಂದ ಆಹಾರ ಧಾನ್ಯಗಳ ಕಿಟ್ ಅನ್ನು ವಿತರಿಸಲಾಯಿತು. ಪೊಲೀಸ್ ಹೆಡ್ಕ್ವಾರ್ಟರ್ಸ್ ಶಾಲೆಗೆ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತಲಾ ಸುಮಾರು ಸಾವಿರದ ಆರುನೂರು ರೂಪಾಯಿ ಮೌಲ್ಯದ ಆಹಾರ ಧಾನ್ಯದ ಕಿಟ್ಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಹ್ಯೂಮನ್ ರೈಟ್ಸ್ ಎಜುಕೇಷನ್ ಅಸೋಸಿಯೇಷನ್ನ ಉತ್ತರ ಕರ್ನಾಟಕ ವಿಭಾಗದ ಎಕ್ಸಿಕ್ಯೂಟಿವ್ ಜೂಡ್ ಫರ್ನಾಂಡಿಸ್, ಈ ಶಾಲೆಯಲ್ಲಿ ತೀರಾ ಬಡ ವಿದ್ಯಾರ್ಥಿಗಳು ಕಲಿಯುತ್ತಿರುವ ಬಗ್ಗೆ ಇಲ್ಲಿ ಮುಖ್ಯ ಶಿಕ್ಷಕಿಯವರು ನಮ್ಮ ಗಮನಕ್ಕೆ ತಂದಿದ್ರು. ಕೊರೋನಾ ಕಾರಣಕ್ಕೆ ಈ ಕುಟುಂಬಗಳ ಪರಿಸ್ಥಿತಿ ಕಠಿಣವಾಗಿರುವುದು ಗಮನಕ್ಕೆ ಬಂದ ಹಿನ್ನೆಲೆಯಲ್ಲಿ ಹ್ಯೂಮನ್ ರೈಟ್ಸ್ ಎಜುಕೇಷನ್ ಅಸೋಸಿಯೇಷನ್ ವತಿಯಿಂದ ಶಾಲೆಯ ಬಡ ವಿದ್ಯಾರ್ಥಿಗಳ ಹದಿನೇಳು ಕುಟುಂಬಗಳಿಗೆ ಆಹಾರ ಧಾನ್ಯದ ಕಿಟ್ ವಿತರಿಸಲಾಗಿದೆ. ಈ ಕಿಟ್ ಖರೀದಿಗೆ ಬೆಳಗಾವಿ ಕಾರವಾರ ಡಯಾಸಿಸ್ನ ಬಿಷಪ್ ಡೆರಿಕ್ ಫರ್ನಾಂಡಿಸ್ ನೆರವು ನೀಡಿದ್ದಾರೆ ಎಂದು ತಿಳಿಸಿದರು. ತಮ್ಮ ಸಂಸ್ಥೆ ನಡೆಸಿದ ಸರ್ವೆಯಲ್ಲಿ ಕಾರವಾರ ಸುತ್ತಮುತ್ತ ಪ್ರದೇಶದಲ್ಲಿ ಬಹಳಷ್ಟು ಜನರ ಆರ್ಥಿಕ ಪರಿಸ್ಥಿತಿ ತೀರಾ ಹದಗೆಟ್ಟಿರೋದು ಕಂಡುಬಂದಿದ್ದು, ಇವರಿಗೆಲ್ಲ ನೆರವಿನ ಅಗತ್ಯವಿದೆ. ಯಾರಾದರೂ ದಾನಿಗಳು ಮುಂದೆ ಬಂದು ಆಹಾರ ಧಾನ್ಯಗಳ ಕಿಟ್ ನೀಡಿದ್ರೆ ಸಂಘಟನೆ ಮೂಲಕ ಅಗತ್ಯವಿರುವವರಿಗೆ ತಲುಪಿಸಲಾಗುವುದು ಎಂದು ತಿಳಿಸಿದ್ದಾರೆ. ಶಾಲೆಯ ಮುಖ್ಯ ಶಿಕ್ಷಕಿ ಸಂಜೀವಿನಿ ನಾಯ್ಕ್ ಮಾತನಾಡಿ, ಕೊರೋನಾ ಸಂಕಷ್ಟ ಕಾಲದಲ್ಲಿ ಈ ವಿದ್ಯಾರ್ಥಿಗಳ ಕುಟುಂಬಕ್ಕೆ ನೆರವು ನೀಡುವಂತೆ ಜೂಡ್ ಫರ್ನಾಂಡಿಸ್ ಅವರಿಗೆ ಕೋರಿದ್ದೆ. ಅವರು ನೀಡಿದ ನೆರವಿಗೆ ಧನ್ಯವಾದಗಳು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕರು ಹಾಗೂ ಹ್ಯೂಮನ್ ರೈಟ್ಸ್ ಎಜುಕೇಷನ್ ಅಸೋಸಿಯೇಷನ್ನ ರಾಜ್ಯ ಯೂತ್ ಘಟಕದ ಅಧ್ಯಕ್ಷೆ ಶ್ರೇಯಾ ಫರ್ನಾಂಡಿಸ್, ಸದಸ್ಯರಾದ ಖುಷಿ ಫರ್ನಾಂಡಿಸ್, ವಿನೋದ್ ಕಲ್ಗುಟ್ಕರ್, ಅಂಕಿತ್ ಮಹಾಲೆ, ಗಾಡ್ವಿನ್ ಡಯಾಸ್, ಫ್ರಾನ್ಸಿಸ್ ಗುಡಿನೋ ಉಪಸ್ಥಿತರಿದ್ದರು.